ನನಗೊಂದಿಷ್ಟು ಇತಿಹಾಸ ಗೊತ್ತು. ಬ್ರಿಟಿಷ್ ಸರ್ಕಾರಕ್ಕೆ ವರದಿ ಮಾಡಿದಂತಹ ಅಧಿಕಾರಿ ಅವರು. ಈ ದೇ ಈ ಈ ಭಾಗಕ್ಕೆ
ಹೋರಾಟ ಇನ್ನೂ ಮುಂದುವರೆದೈತಿ, ಇನ್ನೊಂದು ತಾಸು ಆಗುತ್ತೆ ಬರ್ತದೆ.
ಪಶ್ಚಿಮ ಘಟ್ಟದ ನೀರನ್ನ ವರ್ಗಾಯಿಸದೇ ಇದ್ರೆ ರಸ್ತೆ ರಸ್ತೆನಲ್ಲಿ ತಲೆಬುರುಡೆ ಸಿಗ್ತವೆ, ಆಡಳಿತ ಮಾಡಕ್ ಸಾಧ್ಯವೇ ಇಲ್ಲ ಅಂತ ಹೇಳಿ ವರದಿ ಆದ್ಮೇಲೆ ಈ ಡ್ಯಾಮ್ ತಯಾರಾಗಿತ್ತು. ಆ ಕಾರಣಕ್ಕೆ ಹೋಗಿ ಆ ವ್ಯಕ್ತಿ ಮೂರ್ತಿಗೆ ನಮಸ್ಕಾರ ಮಾಡಿ ನಾ ಬಂದ. ಅಂದ್ರೆ ಯಾವ ನಾಡಲ್ಲಿ ಬದುಕಿದ್ದೇವೆ ನಾವೆಲ್ಲ? ನಾವೆಲ್ಲ ಎಷ್ಟು ಪುಣ್ಯವಂತರು. ಒಂದ್ ಕಡೆ ನೋಡ್ಬಿಟ್ರೆ ಸಿದ್ಧ ಪರ್ವತ, ಮತ್ತೊಂದ್ ಕಡೆ ಹೋದ್ರೆ ಒಳಬಳ್ಳಾರಿ ಚನ್ನಬಸವ ಸ್ವಾಮಿ, ಮತ್ತೊಂದ್ ಕಡೆ ಹೋದ್ರೆ ಗಂಗಾವತಿ ಚನ್ನಬಸವ ಸ್ವಾಮಿ. ಗಂಗಾವತಿ ಚನ್ನಬಸವ ಸ್ವಾಮಿಗಳು ಸುಮ್ನೆ ಭತ್ತದ ಬೀಜ ಚೆಲ್ಲಿದ್ರಂತ ಅವ್ರ ಮಠದಲ್ಲಿ. ಇವತ್ ನಾವ್ ಎಲ್ಲ ಕಡೆ ಸ್ವಾಗತ ಕಮಾನ ಹಾಕೊಳ್ತೀವಿ. ಭತ್ತದ ನಾಡು ಗಂಗಾವತಿ, ಭತ್ತದ ನಾಡು ಮಾನ್ವಿ, ಭತ್ತದ ನಾಡು ಸಿರುಗುಪ್ಪ, ಭತ್ತದ ನಾಡು ಸಿಂಧನೂರು. ಅಂದ್ರೆ ಇಡೀ ರಾಜ್ಯಕ್ಕೆ ಬೇಕಾಗುವಂತ ಅನ್ನದ ಬಟ್ಲು ಅದೆಲ್ಲರ ಐತಂದ್ರೆ ಈ ತುಂಗಭದ್ರಾ ನಾಡಿನಲ್ಲಿ. ಒಂದು ಸಾರಿ ನಾವು ಸುಮ್ಮನೆ ಗಮನ ಮಾಡಿಬಿಟ್ರೆ ವರ್ಷಕ್ಕೆ ಅರವತ್ತರಿಂದ ಎಪ್ಪತ್ತು ಲಕ್ಷ ಟನ್ ಭತ್ತ ಬೆಳೀತೇವೆ ಈ ರಾಜ್ಯದ ಪೂರ್ತಿ. ಅದರಲ್ಲಿ ಅರ್ಧ ಭತ್ತ ಮೂವತ್ತೈದರಿಂದ ನಲವತ್ತು ಲಕ್ಷ ಟನ್ ನಾಲ್ಕು ಜಿಲ್ಲೆನಿಂದ ಬೆಳೀತೇವೆ. ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತೆ ಯಾದಗಿರಿ. ಇಂಥ ಒಂದು ನಾಡಿನಲ್ಲಿ ಹುಟ್ಟಿದವರು ಇವತ್ತು ಏನ್ ಮೆಸೇಜ್ ಕೊಡ್ಬೇಕು? ನಾವು ಮೆಸೇಜ್ ಕೊಡಬೇಕಾಗಿದೆ ಈ ದೇಶದ ನೇತಾರ, ಇವತ್ತಿನ ನೇತಾರ ನರೇಂದ್ರ ಮೋದಿಯವರು, ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿಯವರು, ನಮ್ಮದೇ ಕಲ್ಯಾಣ ಕರ್ನಾಟಕದ ಭಾಗದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈ ರಾಜ್ಯದ ನೇತಾರ ಸಿದ್ದರಾಮಯ್ಯನವರು, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು, ಜಾತ್ಯತೀತ ಜನತಾ ದಳ ಪಕ್ಷದ ಸದನದ ನಾಯಕರಾದ ಸುರೇಶ್ ಬಾಬು ಅವರು, ಇವರೆಲ್ಲರೂ ವಿಚಾರ ಮಾಡ್ಬೇಕು. ನೋಟ್ ಪ್ರಿಂಟ್ ಮಾಡಕ್ ಸಾಧ್ಯ ಐತೆ, ಅನ್ನ ಪ್ರಿಂಟ್ ಮಾಡಕ್ ಸಾಧ್ಯ ಇಲ್ಲ.
ಅನ್ನ ಬೇಕು ಅಂದ್ರೆ ಉಡಿಜಿಲ ನಡುವು ಬರಬೇಕು, ಕೂರಿಗೆ ದಾನ್ ಬೇಕು. ಅದು ಇಲ್ಲದೆ ಸಾಧ್ಯನೇ ಇಲ್ಲ. ಅಂದಾಗಿ ಇವರೆಲ್ಲ ಎಚ್ಚರ ಆಗ್ಬೇಕು. ಮೋದಿ ಅವರು ಸನ್ಮಾನ ಮಾಡಿಸ್ಕೊಳಕ್ ಹೋಗ್ತಾರೆ. ಈಗ ನೆಹರೂಜಿ ಅವ್ರು ಎದಕ್ಕೆ ಹೋಗ್ತಿದ್ರು? ಬೇಡಕ್ ಹೋಗ್ತಿದ್ರು. ಇಂದಿರಾ ಗಾಂಧಿ ಅವ್ರು ಎದಕ್ಕೆ ಹೋಗ್ತಿದ್ರು? ಬೇಡಕ್ ಹೋಗ್ತಿದ್ರು. ಅಂದು ದೇಶದ ಜನಸಂಖ್ಯೆ ಮೂವತ್ ಕೋ ಮೂವತ್ಮೂರು ಕೋಟಿ. ಆಹಾರ ಧಾನ್ಯದ ಉತ್ಪಾದನೆ ಐವತ್ತು ದಶಲಕ್ಷ ಟನ್. ಸಾಕಾಗ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಬೇಡ ತರ್ತಿದ್ರು. ಅದು ಬಹುತೇಕ ಯಜಮಾನರಿಗೆ ನೆನಪಿರುತ್ತೆ. ಅದಕ್ಕೆ ನಾನು ಹೇಳುದು ಮಾಗಿದ ವ್ಯಕ್ತಿತ್ವ. ಇವತ್ತು ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ, ನೂರ ನಲವತ್ತು ಕೋಟಿ. ದೇಶದ ಉತ್ಪಾದನೆ ಮುನ್ನೂರ ಇಪ್ಪತ್ತೇಳು ದಶಲಕ್ಷ ಟನ್ ಆಹಾರ ಧಾನ್ಯ, ಮುನ್ನೂರ ಮೂವತ್ತು ದಶಲಕ್ಷ ಟನ್ ಹಣ್ಣು ತರಕಾರಿ, ಎರಡು ನೂರು ದಶಲಕ್ಷ ಟನ್ನಷ್ಟು ಹಾಲು ಹೈನ ಈ ದೇಶಕ್ಕೆ ಸಾಕಾಗಿ ಹೊರಗಿನ ದೇಶಕ್ಕೆ ಕಳಿಸ್ತೀವಿ. ಹಂಗಾಗಿ ಅನ್ನಭಾಗ್ಯ ಕಾನೂನು ಬಂತು ಈ ದೇಶದಲ್ಲಿ. ನಾವು ಕನ್ನಡದಲ್ಲಿ ಅನ್ನಭಾಗ್ಯ ಅಂತೇವೆ. ಏನು ಈ ದೇಶದಲ್ಲಿ ಇತ್ತೀಚೆಗೆ ನಿಧನ ಆದ್ರು ಡಾಕ್ಟರ್ ಮನಮೋಹನ್ ಸಿಂಗ್. ಡಾಕ್ಟರ್ ಮನಮೋಹನ್ ಸಿಂಗ್ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ. ಅದರಲ್ಲಿ ವೈರುಧ್ಯಗಳು ಇದಾವೆ, ನಾನೇನು ಅಲ್ಲಗಳೆಯಲ್ಲ. ಅಂತ ಒಂದು ಪ್ರಸಂಗದಲ್ಲಿ ನಮ್ಮವರೇ ಯಜಮಾನರು ಸಂಸದರಾಗಿದ್ರಲ್ಲಿ. ಆಗ ಒಂದು ಕಾಯ್ದೆ ಪಾಸ್ ಆಯ್ತು, ಈ ದೇಶದ ಎಲ್ಲ ಜನಸಂಖ್ಯೆ ರಿಯಾಯಿತಿ ದರದಲ್ಲಿ ಅನ್ನ ಕೊಡ್ತೇವೆ, ಒಬ್ಬ ವ್ಯಕ್ತಿಗೆ ಪ್ರತಿ ತಿಂಗಳಿಗೆ ಐದು ಕೆಜಿ ಆಹಾರ ಧಾನ್ಯ. ಅದನ್ನೇನಂತ ಕರೆದ್ರು? National food security act. ಅದ್ರ ಪ್ರಕಾರ ಅಕ್ಕಿ ಆದ್ರೆ ಮೂರು ರೂಪಾಯಿ, ಗೋಧಿ ಆದ್ರೆ ಎರಡು ರೂಪಾಯಿ, ಜೋಳ, ರಾಗಿ, ಸಜ್ಜೆ ಇವಾದ್ರೆ ಒಂದು ರೂಪಾಯಿ. ಈ ಕಾಯ್ದೆ ಪಾಸ್ ಆದ್ಮೇಲೆ ಇವತ್ತು ಹೇಳ್ಬೇಕು, ಇವರೆಲ್ಲ ನೇತಾರರು, ರಾಜ್ಯದ ನೇತಾರರು, ರಾಷ್ಟ್ರದ ನೇತಾರರು. ಬೇಡುವ ದೇಶ ನೀಡುವ ದೇಶವನ್ನ ಮಾಡಿದಂಥವ್ರು ಯಾರು? ಬೇಡುವ ದೇಶ ನೀಡುವ ದೇಶವನ್ನು ಮಾಡಿದಂಥ ರೈತರಿಗೆ ಕೇಳ್ತಿರೋದೇನು? ಅದು ಪಂಜಾಬ್ ರೈತರಿರ್ಬೋದು, ಕರ್ನಾಟಕ ರೈತರಿರ್ಬೋದು, ಆಂಧ್ರದ ರೈತರಿರ್ಬೋದು. ಒಂದು ಕಾಯ್ದೆ, ಎಂಥ ಕಾಯ್ದೆ ಈಗಿರ್ತಂಥದ್ದು? Minimum support price.
ನಾವು ಕೇಳಂಥದ್ದು statutory minimum price, M S P ಹೋಗಿ ಎಸ್ ಎಂ ಪಿ ಆಗ್ಬೇಕು, ಇಷ್ಟೇ ಇರೋದು. ಯಾಕಂದ್ರೆ ಈ ದೇಶದಲ್ಲಿ ಎರಡು ಮಾರುಕಟ್ಟೆಗಳಿದಾವೆ. ಒಂದು ಮಾರುವವನ ಮಾರುಕಟ್ಟೆ, ಮತ್ತೊಂದು ಕೇಳುವವನು ಕೊಳ್ಳುವವನ ಮಾರುಕಟ್ಟೆ. ನಾವು ರೈತರು ಮಾರುವವನ ಮಾರುಕಟ್ಟೆಗೆ ಹೋಗಿ ತರ್ತೀವಿ. ಅದು ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಎಣ್ಣೆ ಇರ್ಬೋದು, ಅಥವಾ ನಮಗೆ ಬೇಕಾಗಂತ ಬಟ್ಟೆ, ಸಾಬೂನು, ಪೇಸ್ಟು. ನಾವು ಕೊಡೋದೇನಿದೆಯಲ್ಲ, ಕೊಳ್ಳುವವನ ಮಾರುಕಟ್ಟೆಗೆ ಹೋಗ್ತೇವೆ. ಅದಿಲ್ಲ ಹರಾಜಿನಲ್ಲಿ ಆಗಿರ್ಬೋದು, ಇಲ್ಲ ಟೆಂಡರ್ನಲ್ಲಿ ಆಗಿ. ಈ ಮಾರುಕಟ್ಟೆ ಹೋಗ್ಬೇಕು ಅನ್ನೋದಾದ್ರೆ ನಾವು ಎಷ್ಟು ಎಚ್ಚೆತ್ಕೊಳ್ಬೇಕಾಗುತ್ತೆ ಅನ್ನೋದ್ರ ಕಡೆ ಒಂದು. ಇನ್ನೊಂದು ಕಡೆ ಮಾಹಿತಿ ಹಕ್ಕಿನ ಕಾಯ್ದೆ. ಎಲ್ಲ ದಿವ್ ಎಲ್ಲ ರಾಜಕಾರಣಿಗಳಿಗೆ ಮಾತಾಡ್ರ, ಅವ್ರು ಯಾರೇ ಇರಲಿ, ಎಂಥ ಮಟ್ಟದ ರಾಜಕಾರಣಿ ಇರ್ಲಿ, ಇಲ್ಲ ಹಿಂಗಾಗೋಗ್ಬಿಟ್ಟಿದೆ, ಧಾನ್ ಧಾನ್ಯದ ದರ ಬಿದ್ದೋಗಿ, ಇಲ್ರಿ ತಿನ್ನೋರಿಗೆ ಸ್ವಲ್ಪ ಅನುಕೂಲ ಇರ್ಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಕಡಿಮೆ ಇರ್ತದೆ. ಆಯ್ತು, ಒಪ್ಪಣ. ಇದು ನಮಗೆ ಯಾವ ವಸ್ತು ಎಷ್ಟಕ್ಕೆ ತಯಾರಾಗಿದೆ ಅನ್ನುವಂಥ ಮಾಹಿತಿ ಏನಾದರೂ ಇದೆಯಾ? ಅದು ಒಂದು ತಲೆನೋವು ಗುಳಿಗಿರ್ಬೋದು, ಬೆಳಗ್ಗೆ ಎದ್ದು ಕೂಡಲೇ ತಿಕ್ಕುವಂಥ ಪೇಸ್ಟ್ ಇರ್ಬೋದು, ರೈತರು ಬಳಸುವಂತ ಗೊಬ್ಬರ ಇರ್ಬೋದು, ತೊಡ್ತಕ್ಕಂಥ ಬಟ್ಟೆ ಇರ್ಬೋದು, ಮನೆಗಳಿಗೆ ಕಟ್ಟಡಗಳಿಗೆ ಬಳಸುವಂತ ಸಿಮೆಂಟ್ ಇರ್ಬೋದು, ಕೆಬ್ಬಣ ಇರ್ಬೋದು. ಇದನ್ನ ಎಲ್ಲಾದ್ರೂ ನೀವು ಇಷ್ಟಕ್ಕೆ ಉತ್ಪನ್ನ ಆಗಿದೆ, ಇಷ್ಟಕ್ಕಿದೆ ಅಂತ ಮಾಡಿದ್ದೀರಾ? ಹಂಗಾಗಿ ಇವತ್ತು ನಾವು ಹೋರಾಟಗಾರರು. ಬರೇ ಎಸ್ ಎಂ ಪಿ ಕೇಳೋದಷ್ಟೇ ಅಲ್ಲ, ಯಾವ ರೀತಿ ಕೃಷಿ ಉತ್ಪನ್ನಗಳಿಗೊಂದು ಬೆಲೆ ಆಯೋಗ ಇದೆಯೋ ಅದೇ ರೀತಿ ಕೃಷಿಯೇತರ ಉತ್ಪನ್ನಗಳಿಗೆ ಒಂದು ಆಯೋಗ ಮಾಡಿ, ಆ ಆಯೋಗದ ಮೂಲಕ ನಮಗೆ ಮಾಹಿತಿ ಕೊಡಿ. ಇದನ್ನ ನಾನು ಬರೀ ಇಲ್ಲಿ ಹೇಳ್ತಾ ಇಲ್ಲ, ನನಗೇನು ಒಂದು ಸಣ್ಣ ಅಧಿಕಾರ ಕೊಟ್ಟಿದ್ರು, ಶಿಫಾರಸ್ ಅಧಿಕಾರ, ಅದರಲ್ಲೂ ಬರದಾಗಿದೆ ನಾನು. ಇನ್ನ ಸ್ಥಾನಿಕ ವಿಚಾರಕ್ಕೆ ಬರೋಣ. ಭತ್ತದ್ದಾಯ್ತು, ಈಗ ನಾವೆಲ್ಲ ಸೇರಿರೋದು ಜೋಳಕ್ಕೆ. ಎಷ್ಟು ಬೆಳಿತೀವಿ ನಾವು? ನಮ್ಮ ಜಿಲ್ಲೆ ಒಂದರಲ್ಲೇ ಮೂರರಿಂದ ನಾಲ್ಕು ಲಕ್ಷ ಟನ್ ಜೋಳ ಬೆಳಿತೀವಿ.
ಪಕ್ಕದ ಜಿಲ್ಲೆನಲ್ಲಿ ಒಂದು ಲಕ್ಷ ಅಥವಾ ದೇಡ್ ಲಕ್ಷ ಬೆಳೆ. ಇಡೀ ರಾಜ್ಯದಲ್ಲಿ ನೋಡ್ಬಿಟ್ರೆ ಬಿಳಿಜೋಳ ಮತ್ತು ಹೈಬ್ರಿಡ್ ಜೋಳ ಸೇರಿದಾಗ ಬಿಳಿಜೋಳ ಅದು ಒಂದು ಮೂರ್ನಾಲ್ಕು ಲಕ್ಷ ಟನ್ ಬೆಳೆಯುತ್ತೆ. ಹಂಗಾಗಿ ಇವತ್ತು ಇಡೀ ರಾಜ್ಯಕ್ಕೆ ಹಂಚುವಂತ ಹಂಚಲು ಕೊಡುವಂತ ಶಕ್ತಿ ಇರೋಂಥದ್ದು ಯಾರಿಗಂದ್ರೆ ಹೈಬ್ರಿಡ್ ಜೋಳ ಬೆಳೆಗಾರರಿಗೆ. ಅದಕ್ಕೇನ್ ಮಾತಾಡ್ತಾ ಇದ್ದಾರೆ ಅಧಿಕಾರಿ ಮಟ್ಟದಲ್ಲಿ? ಹೈಬ್ರಿಡ್ ಜೋಳ ತಿನ್ನೋದಿಲ್ಲಲ್ಲ ಅಂತ, ಹೈಬ್ರಿಡ್ ಜೋಳ ತಿನ್ನೋದಿಲ್ಲ ಅಂತ ಇದನ್ನೆಲ್ಲ ಹಂಚಿದ್ರು ಸಹಿತ ದನಕ್ಕೆ ಹಾಕಿಬಿಡ್ತಾರಂತೆ. ಎಲ್ಲಿ ಬದುಕ್ತಿದ್ದಾರೆ ಈ ಅಧಿಕಾರಿಗಳು ಮತ್ತು ಈ ಅಧಿಕಾರಸ್ಥರು? ವಾಸ್ತವ ಪ್ರಪಂಚದಲ್ಲಿ ಬದುಕ್ತಿದ್ದಾರೋ ಅಥವಾ ಊಹಾತ್ಮಕ ಪ್ರಪಂಚದಲ್ಲಿ ಬದುಕ್ತಿದ್ದಾರೋ? ಸತ್ಯ ಹೇಳಿ ನೋಡೋಣ. ನಾವೆಲ್ಲ ತಿಂತಿರೋದು ಯಾವ್ದಪ್ಪ ಈಗ? ಹೈಬ್ರಿಡ್ ಜೋಳ ಅಲ್ವಾ? ನಮ್ ದನಗಳಿಗೆ ಹೈಬ್ರಿಡ್ ಸೊಪ್ಪೆ ಆಗ್ತಾ ಇಲ್ವಾ?